ಇವತ್ತಿನಿಂದ ಇದರ ವಿರುದ್ಧದ ನಮ್ಮ ಆಕ್ರೋಶಗಳು, ನಮ್ಮ ರೋಷಗಳು ಇನ್ನಷ್ಟು ಹೆಚ್ಚು ಬಿಸಿಯನ್ನ ಮಾಡಬೇಕಾಗಿದೆ. ನಮ್ಮ ಆಕ್ರೋಶಗಳು ಇನ್ನಷ್ಟು ಉತ್ತುಂಗಕ್ಕೆ ಏರಬೇಕಾಗಿದೆ. ನಮ್ಮ ಹೋರಾಟದ ರೀತಿಗಳು ಇನ್ನಷ್ಟು ತೀವ್ರತೆಯನ್ನ ಪಡೆಯಬೇಕಾಗಿದೆ. ಅದು ಪಡೆಯಬೇಕಾದ್ರೆ ನಮಗೆಲ್ಲರಿಗೂ ಕೂಡ ಇವತ್ತು ಮಂಡನೆ ಮಾಡಿದಂತಹ ವಕ್ಫ್ ಬಿಲ್ಲಿನಲ್ಲಿರುವಂತಹ ವಿಷಕಾರಿ ಚಿಂತನೆಗಳು ನಮಗೆ ನಾವು ಅರಿತುಕೊಳ್ಬೇಕು. ರಿಜಿಜು ಅವರು ಹೇಳಿದ್ರು, ನಾವು ಈ ಒಂದು ಬಿಲ್ಲಿನಲ್ಲಿ ತರುವಾಗ ಟ್ರಾನ್ಸ್ಪರೆನ್ಸಿಯನ್ನಾಗಿದೆ ಉದ್ದೇಶಿಸುವಂತಹದ್ದು, ಎಲ್ಲರನ್ನ ಒಳಗೊಳ್ಬೇಕು. ಇಷ್ಟೆಲ್ಲ ಉದ್ದೇಶ ಇರುವಂತಹ BJP ಗೆ ಈ ದೇಶದಲ್ಲಿ ಸಂಸತ್ತಿನಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ MP ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಒಬ್ಬನೇ ಒಬ್ಬ ಅವರ ಪಕ್ಷದಲ್ಲಿ ಮುಸ್ಲಿಂ ರಾಜ್ಯಾಧ್ಯಕ್ಷನಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅವರ ಕಮಿಟಿಯಲ್ಲಿ, ಕೋರ್ ಕಮಿಟಿಯಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಅದರಲ್ಲಿ ಇಲ್ಲ ಅನ್ನೋದನ್ನು ನಮಗೆ ನಾವು ಅರ್ಥ ಮಾಡಿಕೊಳ್ಬೇಕು. ಇಷ್ಟೆಲ್ಲ ಒಳಗೊಳ್ಳುವಾಗ, ಇಷ್ಟೆಲ್ಲ ಟ್ರಾನ್ಸ್ಪರೆನ್ಸಿ ಇರುವಾಗ, ಸಂಘ ಪರಿವಾರದ ಮೊನ್ನೆ ಕೇಂದ್ರಕ್ಕೆ ಸರಸಂಚಾಲಕನ ಪಾದ ಮುಟ್ಲಿಕ್ಕೆ ಈ ದೇಶದ ಪ್ರಧಾನಿ ಹೋಗುವಾಗಲೂ ಕೂಡ ಅಲ್ಲಿ ಒಬ್ಬನೇ ಒಬ್ಬ ಮುಸಲ್ಮಾನನನ್ನ ಕಾಣಲಿಲ್ಲ ಯಾಕೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ರಿಜಿಜುರವರೇ, ನಿಮಗೆ ಬಹಳ ಸ್ಪಷ್ಟತೆ ಇರಬೇಕು. ಮುಸಲ್ಮಾನರು ತೀರ್ಮಾನದ ಮೇಲೆ ಒಳಗೊಳ್ಳುವವರಾಗಿದ್ದಾರೆ, ತೀರ್ಮಾನದ ಮೇಲೆ ದೃಢತೆಯಿಂದ ನಿಲ್ಲುವವರಾಗಿದ್ದಾರೆ. ಅದು ಸ್ವಾತಂತ್ರ್ಯದ ಹೋರಾಟದಲ್ಲಿ ನಾವು ತೋರಿಸಿಯೂ ಕೂಡ ಕೊಟ್ಟಿದ್ದೇವೆ. ನಮ್ಮ ಹೋರಾಟಗಾರರ ಕುತ್ತಿಗೆಯಲ್ಲಿ ನೇಣುಗಂಬದ ಹಗ್ಗವನ್ನು ಹಾಕಿಕೊಂಡು ಈಗ ನೀನು ಸ್ವಾತಂತ್ರ್ಯದ ಹೋರಾಟದಿಂದ ಹಿಂದೆ ಸರಿಯುವುದಾದರೆ ನಿನ್ನನ್ನು ಬಿಟ್ಟು ಬಿಡುತ್ತೇವೆ ಅಂತ ಹೇಳಿದಾಗ ಕಾಲಪಾನಿಗೆ ಹತ್ತಿಸಿಕೊಂಡು ಸಾವರ್ಕರ್ನಂತೆ ಕ್ಷಮೆ ಪತ್ರವನ್ನು ಬರೆದುಕೊಡು, ಬಿಟ್ಟು ಕೊಡ್ತೇವೆ ಅಂತ ಹೇಳಿದಾಗ ಸಾವರ್ಕರ್ ಕೊಟ್ಟರು, ಮುಸಲ್ಮಾನರು ಕೊಡ್ಲಿಲ್ಲ. ಮುಸಲ್ಮಾನರು ನೇಣಿಗೆ ತಲೆಯನ್ನು ಕೊಟ್ಟರು, ಈ ದೇಶವನ್ನು ಬಿಟ್ಟು ಕೊಡ್ಲಿಲ್ಲ. ನಮ್ಮನ್ನು ಸಂಬಂಧಿಸಿದಂತೆ ಸಂವಿಧಾನಕ್ಕೆ ವಿರುದ್ಧವಾಗಿ ಈ ಮಸೂದೆಯನ್ನು ತರಲಾಗ್ತಾ ಇದೆ. ಈ ವಿಚಾರದಲ್ಲಿ ನಾವು ಹುತಾತ್ಮರಾಗ್ಲಿಕ್ಕೆ ಸನ್ನದ್ಧರಾಗಿದ್ದೇವೆ. ವಕ್ಫ್ ಬಿಲ್ ಅನ್ನು ನಾವು ತರ್ತೇವೆ ಅಂತ ಹೇಳಿದಾಗ SDPI ಬೀದಿಯಲ್ಲಿತ್ತು. ರಂಜಾನ್ ಬಂದಾಗ ರಂಜಾನ್ನ ಸುಡು ಬಿಸಿಲಿನಲ್ಲೂ SDPI ಬೀದಿಯಲ್ಲಿತ್ತು. ಶುಕ್ರವಾರದ ನಮಾಜಿನ ನಂತರಗಳಲ್ಲೂ SDPI ಬೀದಿಯಲ್ಲಿತ್ತು. ಈ ದಿನ ಸಂದರ್ಭದಲ್ಲೂ SDPI ಈ ದೇಶದಲ್ಲಿ ವಕ್ಫ್ ಬಿಲ್ಲಿನ ವಿರುದ್ಧವಾಗಿ ಬೀದಿಯಲ್ಲಿತ್ತು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ SDPI ಇದೇ ರೀತಿಯಲ್ಲಿ ಈ ವಕ್ಫ್ ಬಿಲ್ಲಿನ ವಿರುದ್ಧ ಬೀದಿಯಲ್ಲಿ ನಿಲ್ಲಕ್ಕಿದೆ ಅನ್ನೋದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಹಗಲು ಮತ್ತು ರಾತ್ರಿ ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿದೆ. ಈ ಬಿಲ್ಲನ್ನ ಹಿಂಪಡೆಯುವ ತನಕ ನಾವು ಹೋರಾಟದಿಂದ ಹಿಂಜರಿಯುವುದಿಲ್ಲ ಅನ್ನುವುದನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ರೈತರ 750 ಜೀವಗಳು ಈ ದೇಶದಲ್ಲಿ ನೀವು ತೆಗೆದಾಗಲೂ ಕೂಡ ರೈತ ಹೋರಾಟಗಾರರು ಹೋರಾಟದಿಂದ ಹಿಂಜರಿಯಲಿಲ್ಲ. ಇದೇ ಮಂಗಳೂರಿನಲ್ಲಿ ನೌಶೀನ್ ಮತ್ತು ಜಲೀಲನ್ನ ಗೋಲಿಬಾರ್ ಮಾಡಿ ಇಲ್ಲಿನ ಪೊಲೀಸರು ಕೊಂದು ಹಾಕಿದಾಗಲೂ ಕೂಡ NRC ಮತ್ತು CAA ಹೋರಾಟದಿಂದ ನಾವು ಹಿಂಜರಿಯಲಿಲ್ಲ.
ನೋಡ್ತಾ ಇರಿ, ಈ ಹಾಕಿದಂತಹ ಬ್ಯಾರಿಕೇಡ್ಗಳನ್ನ ಕಿತ್ತೆಸೆದುಕೊಂಡು ಇಲ್ಲಿರುವಂತಹ ಪ್ರತಿಯೊಂದು ಅಡೆತಡೆಗಳನ್ನ ಎದುರಿಸಿಕೊಂಡು ನಾವು ಮುಂದೆ ಹೋಗ್ಲಿಕ್ಕಿದ್ದೇವೆ, ನಾವು ಮುಂದೆ ಹೋಗ್ಲಿಕ್ಕಿದ್ದೇವೆ. ರೈತರು ಬಂದದ್ದು ಕೇವಲ ಟ್ರ್ಯಾಕ್ಟರ್ನೊಂದಿಗೆ ಆಗಿದೆ. ನಾವು ಈ ದೇಶದ ಸಂವಿಧಾನವನ್ನ, ಸಂವಿಧಾನದ ಪುಸ್ತಕವನ್ನ ಹಿಡಿದುಕೊಂಡು ನಾವು ಡೆಲ್ಲಿಯ ಕಡೆಗೆ ಹೆಜ್ಜೆ ಹಾಕಬೇಕಾಗುತ್ತೆ, ಸಂಸತ್ತಿನ ಕಡೆಗೆ ಹೆಜ್ಜೆ ಹಾಕಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಈ ದೇಶದ ಸಂವಿಧಾನವನ್ನು ಉಳಿಸಬೇಕಾಗಿದೆ, ಈ ದೇಶದ ಸಂವಿಧಾನ ಅದು ಉಳಿಯಬೇಕಾಗಿದೆ. ಕೆಲವೊಂದು ಮಾಧ್ಯಮಗಳು ಬಹಳ ಕೆಟ್ಟ ರೀತಿಯಲ್ಲಿ ಮಾತನಾಡ್ತಾ ಇದೆ. ಇಲ್ಲಿರುವಂತಹ ನನ್ನ ಮಾಧ್ಯಮ ಸಹೋದರರಿದ್ದಾರೆ, ನಿಮ್ಮ ಮಾಧ್ಯಮದ ಮೇಧಾವಿಗಳದ್ರಲ್ಲಿದ್ರೆ ಈ ವಿಡಿಯೋವನ್ನು ನೀವು ತಲುಪಿಸಬೇಕು. ರಂಗಣ್ಣನಂತವರಿಗೆ, ಪಬ್ಲಿಕ್ ಟಿವಿಯ ರಂಗಣ್ಣನಂತವರಿಗೆ ತಲುಪಿಸಬೇಕು. ಒಂದು ವರ್ಗ ಈ ದೇಶದಲ್ಲಿ ನ್ಯಾಯಕ್ಕೋಸ್ಕರ ಮಾತಾಡುವಾಗ, ಒಂದು ವರ್ಗ ಈ ದೇಶದಲ್ಲಿ ಸಂವಿಧಾನಕ್ಕಾದಂತಹ ಹಕ್ಕಿಗಾಗಿ ಮಾತಾಡುವಾಗ, ಅದರ ವಿರುದ್ಧ ಅತಿ ಕೆಟ್ಟವಾಗಿ ಮಾಧ್ಯಮದಲ್ಲಿ ಕೂತು ಮಾತನಾಡಲಿಕ್ಕೆ ಇವರಿಗೆ ಸಾಧ್ಯವಾಗ್ತದೆ ಅಂತ ಹೇಳಿದ್ರೆ, ಇವರು ಮಾರಲ್ಪಟ್ಟ ಮಾಧ್ಯಮದವರು, ಇವರು ಸೇಲಾದಂತಹ ಮಾಧ್ಯಮದವರು. ಇಂತಹ ಮಾಧ್ಯಮದವರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಇದು ಮೋದಿಯ ಕಾಲ. ಈ ಕಾಲವೂ ಕೂಡ ಇಲ್ಲಿ ಕಳೆದು ಹೋಗ್ಲಿಕ್ಕಿದೆ. ಮತ್ತೊಂದು ವಸಂತ ಕಾಲ ಈ ದೇಶಕ್ಕೆ ಬರ್ಲಿಕ್ಕಿದೆ. ಅಂದು ನಾವು ಮತ್ತು ನೀವು ಎದುರಾಗ್ಲಿಕ್ಕಿದೆ ಅನ್ನೋದನ್ನ ಈ ಮಾಧ್ಯಮಗಳಿಗೆ ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಮ್ಮ ಮುಸ್ಲಿಂ ಸಮುದಾಯಕ್ಕೆ ವಿನಮ್ರವಾಗಿ ಹೇಳ್ತಾ ಇದ್ದೇವೆ, ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನ ಮುಸ್ಲಿಂ ಸಮುದಾಯದ ಉಲಾಮಗಳು ಮತ್ತು ಮುಸ್ಲಿಂ ಸಮುದಾಯದ ಸಂಘಟನೆಗಳು ಒಟ್ಟಾಗಿ ಎದುರು ತೆಗೆದುಕೊಂಡು ಹೋಗಬೇಕಾಗಿದೆ. ನಮ್ಮ ಮಹಿಳೆಯರು ಮನೆ ಬಿಟ್ಟು ಹಲವಾರು ತಿಂಗಳುಗಳ ಕಾಲ ಶಾಹೀನ್ ಬಾಗಿನಲ್ಲಿ ಕೂತಿದ್ರು. ಹಲವಾರು ಜನಗಳು ಇಲ್ಲಿ ಶಹೀದು ಕೂಡ ಆದ್ರು, ಹುತಾತ್ಮರಾದ್ರು. ಆ ಕಾರಣ ಏನು ತಿಳಿದ್ರೆ ನಮ್ಮ ಸಮುದಾಯದ ಸಂಘಟನೆಗಳು, ಉಲಾಮಗಳು ಒಟ್ಟಾಗಿ ನಿಂತುಕೊಂಡು ಮುಂದೆ ತೆಗೆದುಕೊಂಡು ಹೋದ್ರು. ನಮಗಿಲ್ಲಿರುವಂತಹದ್ದು ವಕ್ಫ್ ಬಿಲ್ ಬರಬಾರ್ದು, ಇದು ಬರಬಾರ್ದು ಅಂತ ಹೇಳಿದ್ರೆ ನಾಳೆಯಿಂದ ಈ ಹೋರಾಟದ ನೇತೃತ್ವವನ್ನ ಸಮುದಾಯದ ಸಂಘಟನೆಗಳು ಮತ್ತು ಉಲಾಮಗಳು ಎತ್ತುಕೊಂಡು ಮುನ್ನಡೆಯಬೇಕು. ನಿಮ್ಮ ಹಿಂದೆ ಬರಲಿಕ್ಕೆ SDPI ಮಾತ್ರವಲ್ಲ, ಇಡೀ ಮುಸ್ಲಿಂ ಸಮುದಾಯ ತಯಾರಾಗಿದೆ. ಈ ಹೋರಾಟಗಳನ್ನ ಮಂಗಳೂರಿನಲ್ಲಿ ನಾವು ಆರಂಭಿಸಬೇಕಾಗಿದೆ ಅಂತ ಹೇಳಿ ಮುಸ್ಲಿಂ ಸಂಘಟನೆಗಳಲ್ಲಿ ಕೂಡ ಹೇಳಿಕೊಳ್ಳುತ್ತಾ ನಾವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕ್ಲಿಕ್ಕಿದ್ದೇವೆ, ಇದರ ವಿರುದ್ಧವಾಗಿ ನಾವು ಹಿಟ್ಟು ಹಾಕ್ಲಿಕ್ಕಿದ್ದೇವೆ. ಆ ನಂತರ ಮುಂದಿನ ದಿನಗಳಲ್ಲಿ ಯಾವುದೆಲ್ಲ ರೀತಿಯ ಹೋರಾಟ ಈ ದೇಶದಲ್ಲಿ ಅಗತ್ಯತೆ ಇದೆಯೋ ಅದೆಲ್ಲ ರೀತಿಯ ಹೋರಾಟಕ್ಕೆ ನಾವು ಸನ್ನದ್ಧರಿದ್ದೇವೆ. ಹೋರಾಟಕ್ಕೆ ಸಜ್ಜಾಗೋಣ, ಗೆಲ್ಲುವ ತನಕ ಹೋರಾಡೋಣ, ಜೀವದ ಕೊನೆಯ ಉಸಿರಿನ ತನಕ ಇನ್ಶಾ ಅಲ್ಲಾಹ್ ಹೋರಾಡೋಣ. ಹಮ್ ಹೋಂಗೆ ಕಾಮಿಯಾಬ್, ಹಮ್ ಹೋಂಗೆ ಕಾಮಿಯಾಬ್, ಇನ್ಶಾ ಅಲ್ಲಾಹ್ ಹಮ್ ಹೋಂಗೆ ಕಾಮಿಯಾಬ್, ಏಕ್ ದಿನ್ ಹಮ್ ಹೋಂಗೆ ಕಾಮಿಯಾಬ್, ಏಕ್ ದಿನ್ ಹಮ್ ಹೋಂಗೆ ಕಾಮಿಯಾಬ್, ಏಕ್ ದಿನ್. ಸೂರ್ಯ ಮುಳುಗುವಂತಹ ಚಂದ್ರ ಉದಯಿಸುವಂತಹ ಈ ಸಂದರ್ಭದಲ್ಲಿ ಈ ಕಾರ್ಮೋಡಗಳನ್ನ ಸಾಕ್ಷಿಯಾಗಿಸಿಕೊಂಡು ಈ ಬಿಲ್ಲನ್ನ ಈ ದೇಶ, ಈ ದೇಶದ ಜನತೆ, ಈ ದೇಶದ ಪ್ರತಿಯೊಂದು ಮನಸ್ಸು ಕೂಡ ವಿರೋಧಿಸುತ್ತದೆ ಅನ್ನುವಂತಹ ಘೋಷಣೆಯನ್ನ ಈ ದೇಶದ ಸರ್ಕಾರಕ್ಕೆ ಮುಟ್ಟಿಸಿಕೊಂಡು ಈ ಜನಸಾಗರದ ಮುಂದೆ ನಾವೆಲ್ಲರೂ ಕೂಡಿ ಈ ಒಂದು ವಕ್ಫ್ ಬಿಲ್ಲನ್ನು ನಾವು ಹರಿದು ಹಾಕ್ತಾ ಇದ್ದೇವೆ. ಜೈ ಹಿಂದ್,
ಜಿಂದಾಬಾದ್ ಜಿಂದಾಬಾದ್, SDPI ಜಿಂದಾಬಾದ್.
ಇದನ್ನು ನಾವು
ಇಲ್ಲ,
ಇದ್ದೇವೆ.
ಸಂವಿಧಾನ ವಿರೋಧಿ ಕಾನೂನನ್ನು
ಕಾನೂನನ್ನು
ಒಪ್ಪಲು ನಾವು ರೆಡಿ ಇಲ್ಲ.
ಒಪ್ಪಲು ನಾವು ರೆಡಿಯಿಲ್ಲ.
ವಕ್ಫ್ ಆಸ್ತಿಯ ಒಂದಿಂಚನ್ನು ಬಿಟ್ಟು ಕೊಡಲು ಸಾಧ್ಯವಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಎಂದಿಗೂ ನಾವು ಒಪ್ಪಲ್ಲ. ವಕ್ಫ್ ಆಸ್ತಿಯ ತಿಂದು ಹಾಕಲು ಎಂದಿಗೂ ನಾವು ಬಿಡುವುದಿಲ್ಲ. Shame, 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 shame. Narendra Modi ಗೆ shame, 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 shame. ಕೇಂದ್ರ ಸರ್ಕಾರಕ್ಕೆ ಶೇಮ್, ಶೇಮ್.